Hello hi friends, welcome back to another vlog. ನಾನು ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇದನ್ನು ಊರಿನ ವ್ಲಾಗೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗ್ಬೋದು. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ನಮ್ಮೂರಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ತುಂಬಾ ಇದೆ, ಆದ್ದರಿಂದ ನಾನು ವೀಡಿಯೋ ಹಾಕೋಕ್ಕಾಗಿಲ್ಲ. ಅದು ಅಲ್ಲಿಂದ ಬಂದಮೇಲೂ ಒಂದು ಸ್ವಲ್ಪ ಬ್ಯುಸಿ ಆಗಿದ್ದೀನಿ, ಅದರಿಂದ ವೀಡಿಯೋ ಹಾಕೋಕ್ಕಾಗಿಲ್ಲ. ಅದಾದಮೇಲೆ ನನ್ನ ತಮ್ಮನ ಮಗ ಮತ್ತು ನನ್ನ ಮಗ ಸೈಕಲ್ ಆಟ ಆಡ್ತಾಯಿದ್ರು. ಅದಾದಮೇಲೆ ನೆಕ್ಸ್ಟ್ ನಾವು ಹೋಗಿ ಒಂದು 3-4 ದಿನಕ್ಕೆ ಹಬ್ಬ ಇತ್ತು, ರಾಮನವಮಿ ಹಬ್ಬ ಇತ್ತು. ಆದ್ದರಿಂದ ನೈಟೇ ಎಲ್ಲ ಸಗಣೀರು ಹಾಕಿ ನನ್ನ ಫ್ರೆಂಡನ್ನ ಕರ್ಕೊಂಬಂದು ರಂಗೋಲಿ ಹಾಕ್ಸ್ದೆ. ಯಾಕಂದರೆ ನನಗೆಲ್ಲ ಮರ್ತೋಗ್ಬಿಟ್ಟಿದೆ, ಒಂದು ರಂಗೋಲಿ ನೆನಪೇ ಆಗ್ತಿರಲಿಲ್ಲ. ಇಲ್ಲ ಹಾಕೋದಾದರೆ ನಾನು ಫಸ್ಟೇ ಒಂದು ಹಾಳೆಲಿ ಬುಕ್ಕಲ್ಲಿ ಬರ್ಕೊಂಬಿಟ್ಟು ರಂಗೋಲಿ ಹಾಕಬೇಕಾಗಿತ್ತು. ಆದ್ದರಿಂದ ನಮ್ಮಮ್ಮ ಇರಲಿಲ್ಲ. ನಮ್ಮಮ್ಮ ಇದು ಹಳ್ಳಿ ಕಡೆ ಎಲ್ಲ ಗೊತ್ತಲ್ವ, ಡೇಟ್ ಆದರೆ ಹೊರಗಡೆ ಇರ್ತಾರೆ. ಇನ್ನೂ ನಿಮ್ಮೂರುಗಳಲ್ಲೂ ಯಾರಾದರೂ ಹೊರಗಿರ್ತಾರ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮೂರಲ್ಲಿ ನಾವು ಎಲ್ಲರೂ ಇವಾಗ ಒಳಗೆ ಇರ್ತಾರೆ ಆಲ್ಮೋಸ್ಟ್ ಆಲು. ಒಂದೆರಡು ಮೂರು ಮನೆಯಲ್ಲಿ ಮಾತ್ರ ನಾವು ಹೊರಗಡೆ ಇದ್ದೇ ಇರ್ತೀವಿ. ಗೊತ್ತಿಲ್ಲ, ಅದು ಮನೆ ಒಳಗೆ ಬಂದರೆ ಚೇಳು ಅಥವಾ ಏನಾದರೂ ಒಂದು ಕಡ್ದು ಏನೋ ಒಂದು ಕೆಟ್ಟದಾಗಿ ಇದಾಗುತ್ತೆ ಅಂತ ಅಂದ್ಬಿಟ್ಟು ಒಳಗಡೆ ಏನೂ ಹೋಗಲ್ಲ. ಅದು ಬೇರೆ ನಮ್ಮದು ಜಾತ್ರೆ ಇರೋದ್ರಿಂದ ಒಳಗಡೆ ಕರ್ಕೊಂಡಿರಲಿಲ್ಲ. ಅದರಿಂದ ನನ್ನ ತಮ್ಮನ ಹೆಂಡತಿ ಒಬ್ಬಳೇ ಆಗ್ತಾಳೆ ಅಂತ ಅಂದ್ಬಿಟ್ಟು ನಾನು ಒಂದು ಸ್ವಲ್ಪ ಎಲ್ಪ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅವಳು ಒಳಗಡೆ ಅಡುಗೆ ಮಾಡ್ತಾಯಿದ್ಲು. ನಾನು ನೈಟೇ ಎಲ್ಲ ಸಗಣೀರು ಹಾಕ್ಸಿದ್ನಲ್ಲ, ಅದಕ್ಕೆ ನೈಟೇ ಎಲ್ಲ ರಂಗೋಲಿ ಹಾಕಿದ್ವಿ. ರಂಗೋಲಿ ಏನು ಹೊರಗಡೆ ಮಲಗೋದ್ರಿಂದ ಎಲ್ಲ ಒಂದು ಸ್ವಲ್ಪ ಅಳಸ್ದಂಗೆ ಆಗೋಗ್ಬಿಟ್ಟಿತ್ತು.
ಆಫ್ ಮಾಡು, ಆಫ್ ಮಾಡು.
ಆದ್ದರಿಂದ ಮತ್ತೆ ನಾನು ಹೊಸ್ದಾಗಿ ರಂಗೋಲಿ ಒಂದು ಹಾಳೆಲಿ ಬರ್ಕೊಂಬಿಟ್ಟು ಹಾಕಿದೆ.
ಅಮ್ಮ, ಇಲ್ಲ ನೋಡಿಲ್ಲಿ.
ಇಲ್ಲಿ ಬಂದುಬಿಟ್ಟು ಪೂರ್ತಿಯಾಗಿ ಅಂಗಳ ತೊಳೆಯೋಣ, ಅದು ಎಲ್ಲ ಮಕ್ಕಳು ಜಾಸ್ತಿ ಅಲ್ವಾ, ಅದು ಇದು ಚೆಲ್ಲೋದು ಅದೆಲ್ಲ ಜಾಸ್ತಿ ಇರುತ್ತೆ. ಅದರಿಂದ ಎಲ್ಲನೂ ಮುಂದ್ಗಡೆ ಎಲ್ಲ ತೊಳೆದು ಇದು ಮಾಡಿದೆ. ನೀವು ನೋಡ್ತಿರ್ಬೋದು, ಇದೇನೋ ಇಷ್ಟೊಂದು ಮನೆ, ಈ ಕಡೆ ಒಂದು ಮನೆ ಆ ಕಡೆ ಒಂದು ಮನೆ ಅಂತ ಅಂದ್ಬಿಟ್ಟು. ಇದು ಹತ್ತಿ ಏನಾದರೂ ಬೆಳಿತೀವಲ್ವ, ಅದನ್ನೇ ತಂದರೆ ಹಾಕೋಕ್ಕೆ ಜಾಗ ಇರಲ್ಲ, ಮನೆ ಒಳಗೆ ಹಾಕೋಕ್ಕಾಗಲ್ಲ. ಯಾಕಂದರೆ ಹುಳ ಜಾಸ್ತಿ ಇರ್ತವೆ ಹತ್ತಿಯಲ್ಲಿ. ಆದ್ದರಿಂದ ಆ ಕಡೆ ಸಪ್ರೇಟಾಗಿ ಮನೆ ಥರ ಮಾಡಿದ್ದಾರೆ, ಒಂದು ಚಿಕ್ಕ ರೂಮ್ ಥರ. ಆಮೇಲೆ ತಿರ್ಗಾ ನಮ್ಮವ್ವ ಎಮ್ಮೆ ಮತ್ತು ಕುರಿ ಮೇಕೆ ಎಲ್ಲ ಜಾಸ್ತಿ ಅಲ್ವಾ, ಆದ್ದರಿಂದ ಅವು ಮಳೆ ಬಂದರೆ ನಿಂತ್ಕೊಳ್ಳೋಕ್ಕೆ, ಇವಾಗ ಬಿಸಿಲು ಬೇರೆ ಜಾಸ್ತಿ ಇರೋದ್ರಿಂದ ಅವಕ್ಕೆ ಎಲ್ಲ ಹೊರಗಡೆ ನಿಂತ್ಕೊಳ್ಳೋಕ್ಕೆ ಕೂತ್ಕೊಳ್ಳೋಕ್ಕೆ ಎಲ್ಲ ಜಾಗ ಬೇಕಲ್ಲ ಅಂತ ಅಂದ್ಬಿಟ್ಟು ಮಾಡಿರೋದು.
ಅವಳು ಬಂದುಬಿಟ್ಟು ಅಡುಗೆ ಮಾಡ್ತಿದ್ದಾಳಲ್ವ, ನಾನು ಇಲ್ಲಿ ಪಾಪುನ ಇಟ್ಕೊಂಡು ಎಲ್ಲ ಕೆಲಸನೂ ಒಬ್ಬರಿಗೆ ಮಾಡೋಕ್ಕಾಗಲ್ಲ, ಇನ್ನು ನಾವು ಸುಮ್ಮನೆ ಕುತ್ಕೊಳ್ಳೋಕ್ಕೂ ಆಗಲ್ಲ. ಆದ್ದರಿಂದ ಅವಳು ಒಳಗಡೆ ಅಡುಗೆ ಮಾಡ್ತಾಯಿದ್ಲು. ಪಾಪು ಮಲಗಿದ್ದ, ಅದರಿಂದ ಪಾಪು ಎದ್ದೇಳೋಷ್ಟೊತ್ತಿಗೆ ಇದನ್ನ ಮುಗಿಸ್ಕೊಂಬಿಡೋಣ ಅಂತ ನಾನು ಮುಗಿಸ್ಕೊತಾ ಇದ್ದೀನಿ. ಇದು ಬಂದುಬಿಟ್ಟು ನಮ್ಮೂರು. ಇಲ್ಲಿ ನಮ್ಮ ಅಕ್ಕ ಬಂದುಬಿಟ್ಟು ಒಬ್ಬಟ್ಟಿಗೆ ಹಿಟ್ಟು ಕಲಿಸ್ತಾ ಇದ್ಲು. ನಮ್ಮ ಅಕ್ಕ ಅಂದರೆ ನಮ್ಮ ದೊಡ್ಡಪ್ಪನ ಮಗಳು, ದೊಡ್ಡಕ್ಕ. ಇವಳು ಬಂದುಬಿಟ್ಟು ನಮ್ಮ ಅಣ್ಣನ ಮಗಳು. ಹಿಟ್ಟು ಕಲಿಸ್ತಾ ಇದ್ರು. ನಾವು ಆ ಮನೆ ಈ ಮನೆ ಅಂತ ಏನೂ ಇಲ್ಲ, ಎಲ್ಲಿ ಬೇಕಾದರೂ ಇರ್ತೀವಿ, ಎಲ್ಲಿರ್ತೀವೋ ಅದೇ ನಮ್ಮ ಮನೆ ಅಷ್ಟೇ. ನಾವು ಈ ಮನೆ ಆ ಮನೆ ಅಂತ ಎಲ್ಲ ಇರಲ್ಲ. ಎಲ್ಲಿ ಕೆಲಸ ಇರುತ್ತೋ ಅಲ್ಲಿ ಮಾಡ್ತಾ ಇರ್ತೀವಿ ಅಷ್ಟೇ. ಇಲ್ಲಿ ಬಂದುಬಿಟ್ಟು ಎಲ್ಲ ಕೆಲಸ ಆದಮೇಲೆ ರಾಮನ ಫೋಟೋ ತೊಗೊಂಬರ್ತಾರೆ ನಮ್ಮೂರಲ್ಲಿ. ಇಲ್ಲಿ ಬಂದುಬಿಟ್ಟು ಎಲ್ಲ ಮಕ್ಕಳು ಸೇರಿ ಪೂಜೆದು ಕಂಬ ಎಲ್ಲ ತರ್ತಾರೆ. ನಮ್ಮೂರಲ್ಲಿ ವರ್ಷ ಅಷ್ಟೇ, ಯಾವುದೇ ಹಬ್ಬ ಆದ್ರೂ ಫಸ್ಟು ನಾವು ಈ ಕಂಬ ಮನೆಗೆ ಬಂದ ಮೇಲೇ ಪೂಜೆ ಎಲ್ಲ ಮಾಡಿದ ಮೇಲೆ ಪ್ರಸಾದ ಎಲ್ಲ ಹಂಚಿದ ಮೇಲೇ ಊಟ ಎಲ್ಲ ಮಾಡೋದು. ಇವಾಗ ಮನೆಯೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿದ್ವಿ ಅಲ್ವಾ, ಯಾರು ಎಂಜಲ್ ಮಾಡಲ್ಲ ಈ ಟೈಮಲ್ಲಿ. ಬಂದು ರಾಮನ ಫೋಟೋ ಜೊತೆಗೆ ಕಂಬನೂ ತೊಗೊಂಬರ್ತಾರೆ. ಅದಕ್ಕೆಲ್ಲ ಕಾಯಿ ಹೊಡೆದು ಪೂಜೆ ಮಾಡಿಬಿಟ್ಟು, ಇದು ಇವಾಗ ರಾಮನವಮಿಯಲ್ಲಿ ಸ್ಪೆಷಲ್ಲು ಪಾನಕ ಕೋಸಂಬರಿ ಅಲ್ವಾ. ಈ ಕಡೆ ಎಲ್ಲ ಹೆಸ್ರುಬೇಳೆ ಕೋಸಂಬರಿ ಸೌತೆಕಾಯಿ ಹಾಕಿ ಅದೆಲ್ಲ ಹಾಕಿ ಮಾಡ್ತಾರೆ. ನಮ್ಮ ಕಡೆ ಕಡಲೆಬೇಳೆ ಈರುಳ್ಳಿ ಖಾರದ ಪುಡಿ ಉಪ್ಪು ಹಾಕ್ಬಿಟ್ಟು, ಕಡಲೆಬೇಳೆ ನೆನೆಸಿಟ್ಬಿಟ್ಟು ಈರುಳ್ಳಿ ಉಪ್ಪು ಖಾರದ ಪುಡಿ ಹಾಕ್ಬಿಟ್ಟು ಮಾಡ್ತಾರೆ. ಆಮೇಲೆ ಬೆಲ್ಲದ ಪಾನಕ ಮಾಡ್ತಾರೆ ಅಷ್ಟೇ. ತಿರ್ಗಾ ಹೋಳ್ಗೆ ಮಾಡ್ತಾರೆ. ಯುಗಾದಿಗೂ ಒಬ್ಬಟ್ಟು ಮಾಡ್ತಾರೆ ಮತ್ತು ರಾಮನವಮಿಗೂ ಮಾಡ್ತಾರೆ. ಯಾಕಂದರೆ ರಾಮನವಮಿಯಲ್ಲಿ ತುಂಬ ಯುಗಾದಿಯಲ್ಲಿ ಎಲ್ಲ ಊರಲ್ಲೂ ಒಂದೇ ಟೈಮಲ್ಲಿ ಯುಗಾದಿ ಹಬ್ಬ ಮಾಡ್ತಾರೆ. ಆದ್ದರಿಂದ ಯಾರು ಅವಾಗ ಅಷ್ಟು ನೆಂಟರು ಬರಲ್ಲ. ಈ ರಾಮನವಮಿಯಲ್ಲಿ ನಮ್ಮ ಅಜ್ಜಿಯವರು ಅಣ್ಣ ತಮ್ಮಗಳು ಮನೆ ಇದಾವಲ್ವ ಬೇರೆ ಊರಲ್ಲಿ, ಅವರು ಅಲ್ಲಿ ರಾಮನವಮಿ ಏನು ಮಾಡಲ್ಲ. ಆದ್ದರಿಂದ ಯಾರಾದರೂ ನೆಂಟರು ಬರ್ತಾರೆ ಅಂತ ಅಂದ್ಬಿಟ್ಟು ಈ ಟೈಮಲ್ಲೂ ಹೋಳ್ಗೆ ಮಾಡ್ತಾರೆ. ಹೋಳ್ಗೆ ಅಂದರೆ ಮೊದಲೆಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ನಾವು ಸಣ್ಣವರಿದ್ದಾಗ ಗುಂಡಲ್ಲೇ ರುಬ್ತಾ ಇದ್ದಿದ್ದು. ಅವಾಗ ಮಿಕ್ಸಿ ಗ್ರೈಂಡ್ರು ಏನು ತೊಗೊಂಡೇ ಇರಲಿಲ್ಲ ನಾವು ಚಿಕ್ಕವರಿದ್ದಾಗ. ಆವಾಗೆಲ್ಲ ಗುಂಡಲ್ಲಿ ರುಬ್ತಾ ಇದ್ದಿದ್ದು, ಎರಡೆರಡು ಸೇರು ಮೂರು ಮೂರು ಸೇರು. ಯಾಕಂದರೆ ನಮ್ಮದು ಜಾಯಿಂಟ್ ಫ್ಯಾಮಿಲಿ, ನಾವು ಭಾಳ ಜನ. ಆವಾಗ ರಜದ ಟೈಮಲ್ಲಿ ಎಲ್ಲರೂ ರಜಕ್ಕೆ ಅಂತ ಅಜ್ಜಿ ತಾತ ಮನೆಗೆ ಬರ್ತಾಯಿದ್ರು. ಹಾಗಾಗ್ಬಿಟ್ಟು ತುಂಬ ಜನ ಇದ್ದಾಗ ತುಂಬ ಅಡುಗೆನೂ ಜಾಸ್ತಿ ಆಗುತ್ತಲ್ವ, ಹಂಗಾಗಿ ತುಂಬ ಜಾಸ್ತಿ ಮಾಡ್ತಿದ್ವಿ. ಹಾಗೇ ನಮ್ಮ ರಿಲೇಷನ್ ಎಲ್ಲ ಅವಾಗ ಆ ಹಬ್ಬಕ್ಕೆ ಬರೋರು, ಆದ್ದರಿಂದ ತುಂಬ ಜಾಸ್ತಿನೇ ಮಾಡ್ತಿದ್ವಿ. ಆದ್ದರಿಂದ ಇವಾಗೂ ನಾವು ಇವಾಗ ಒಂದು ಸ್ವಲ್ಪ ಕಮ್ಮಿ. ಇವಾಗ ಯಾರು ಯಾವಾಗ ಬೇಕಂದರೆ ಅವಾಗೇ ಒಬ್ಬಟ್ಟು ಹೋಳ್ಗೆ ಎಲ್ಲ ಮಾಡೋದ್ರಿಂದ ಅಷ್ಟೊಂದೇನು ಮಾಡಲ್ಲ. ಇನ್ನು 4 ಸೇರು ಹಾಕೋರು ಇವಾಗ 1 ಸೇರು 1.5 ಸೇರು ಹಾಕೋಷ್ಟು ಬಂದಿದ್ದಾರೆ. ಇವಾಗೂ ಅಷ್ಟೇ 1.5 ಸೇರು ಬೇಳೆ ಹಾಕಿದ್ರು. ನಾನು ನಮ್ಮ ಅಮ್ಮಂಗೆ ಹೇಳ್ತಿದ್ದೆ, ಬೇಡಮ್ಮ ಯಾರು ತಿಂತಾರೆ ಅಂತ, ಬಿಸಿಲು ಬೇರೆ ಜಾಸ್ತಿ ಐತೆ ಅಂತ ಅಂದ್ಬಿಟ್ಟು. ನಮ್ಮಮ್ಮ ನೆಂಟರೆಲ್ಲ ಬಂದರೆ ಏನು ಮಾಡ್ತೀಯ, ಹಾಕ್ರಿ ಇದ್ದರೆ ಇರುತ್ತೆ ಅಂತ ಅಂದ್ಬಿಟ್ಟು ಹಾಕ್ಸಿದ್ರು. ಈ ಕಡೆನೂ 1.5 ಸೇರು ಬೇಳೆ ಹಾಕಿದ್ರು, ಆ ಕಡೆ ಮನೇಲೂ 1.5 ಸೇರು ಬೇಳೆ ಹಾಕ್ಬಿಟ್ಟಿದ್ರು. ತುಂಬಾ ಜಾಸ್ತಿ ಆಯಿತು ಅಂತ ಅನಿಸುತ್ತೆ. ನಮ್ಮ ಅಮ್ಮಂಗೆ ಹೇಳ್ತಾ ಇದ್ದೆ, ಅಷ್ಟೊಂದು ಯಾರು ತಿಂತಾರೆ ಏನಂತ, ನೆಂಟರು ಬಂದರೆ ಏನು ಇಡ್ತೀಯ ಅಂತ ಬೈತಾಯಿದ್ರು. ಅದರಿಂದ ನಾನು ಅಲ್ಲಿಗೆ ಸುಮ್ಮನೆ ಆದೆ. ಆ ಕಡೆ ಮನೆಗೂ 1.5 ಸೇರು ಅಂದ್ರೂ ಜಾಸ್ತಿ ಆಯಿತು. ಮತ್ತೆ ಮಾಡೋರು ಯಾರೂ ಇಲ್ಲ, ನಾವೇ ಮಾಡಬೇಕು. ನಾನು, ನಮ್ಮ ಅಕ್ಕ, ನಮ್ಮ ಅತ್ತೆ, ನಮ್ಮ ದೊಡ್ಡತ್ತೆ, ಆಮೇಲೆ ತಿರ್ಗಾ ನಮ್ಮ ಅತ್ತಿಗೆರು, ಅವರಿಷ್ಟೇ ಜನ ಇರೋದು. ಪಾಪ ಆ ಮನೇಲಿ ಈ ಮನೇಲಿ ಮಾಡ್ಕೊತ ಕೂತ್ಕೊಂಡ್ರೆ ಆ ಮನೇಲಿ ಮಾಡೋರಿರಲ್ಲ, ಆ ಮನೇಲಿ ಮಾಡೋರಿದ್ರೆ ಈ ಮನೇಲಿ ಮಾಡೋರಿರಲ್ಲ, ಆ ಥರ ಆಗೋಗುತ್ತೆ. ಹಂಗಾಗಿ ನಾನು ಇವತ್ತು ಈ ಕಡೆ ಎಲ್ಲ ಪೂಜೆ ಎಲ್ಲ ಮುಗ್ದಾದ್ಮೇಲೆ ಅಮ್ಮ ಸೀರೆ ಅಡ್ಡ ತೆಗಿ. ಯಾಕೆ ಅಂದರೆ ಮಾಡ್ಕೊಬೋದು ಒಬ್ಬರು ಇಬ್ಬರು, ಆದರೆ ಇಲ್ಲಿ ಮಾಡೋದು ಕರಿಗಡುಬಲ್ವ, ಅಷ್ಟೊಂದು ಇಬ್ಬರ ಕೈಲೇ ಮಾಡೋಕ್ಕಾಗಲ್ಲ. ಅಲ್ಲಿಗೂ ನಮ್ಮ ದೊಡ್ಡಮ್ಮ ನಮ್ಮ ದೊಡ್ಡತ್ತಿಗೆ ಅವರಿಬ್ಬರೇ ಮಾಡ್ಕೊಂಡಿದ್ರು. ನಮ್ಮ ಅಕ್ಕಂಗೆ ಕಳಿಸಿದೆ, ಆ ಕಡೆ ಮನೆಗೆ ನಮ್ಮ ಅಕ್ಕ ಹೋಗಿದ್ಲು, ಅಲ್ಲಿ ಅವ್ರು ಮೂವರು ಕರಿಗಡುಬು ಮಾಡಿದರು. ನಾವು ಊಟಕ್ಕೆ ಮಧ್ಯಾಹ್ನಕ್ಕೆ ಅಂತ ಅಂದ್ಬಿಟ್ಟು ನಾನು ಎಲೆ ಹೋಳ್ಗೆ ಮಾಡಿಬಿಟ್ಟೆ. ಇವತ್ತು ನಮ್ಮ ಮನೇಲಿ ಎಲೆ ಹೋಳ್ಗೆ ಎಲ್ಲ ಮಾಡಿ ಮುಗಿಸಿದ್ರೆ ಮತ್ತೆ ನೆಕ್ಸ್ಟ್ ಡೇ ಆ ಮನೇಲಿ ಮಾಡೋ ಥರ ಆಯ್ತು ಎಲೆ ಹೋಳಿಗೆ. ಪಾನಕ ಕೋಸಂಬರಿ ಎಲ್ಲ ಪೂಜೆಗೆ ಬಂದಿದ್ರಲ್ಲ ಆ ಎಲ್ಲ ಹುಡುಗ್ರಿಗೂ ಕೊಟ್ಬಿಟ್ಟು ಅದಾದಮೇಲೆ ನಾವು ಇಲ್ಲಿ ಹೋಳ್ಗೆ ತಟ್ಟೋಣ ಅಂತಂದು ಕೂತ್ಕೊಂಡ್ವಿ. ನಾನು ಇಲ್ಲಿ ಹೋಳ್ಗೆ ಎಲೆ ಹೋಳಿಗೆ ಮಾಡಿ ಊಟಕ್ಕೆ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ.
ಮಾತಾಡ್ತಿದ್ದೆ. ಅವಳಿಗೆ ಶಟಲ್ ಬ್ಯಾಡ್ಮಿಂಟನ್ ಕ್ಲಾಸಿಗೆ ಬರ್ತೀಯ ಅಂತ ಕೇಳಿದೆ. ಅವಳು ಸರಿ ನೋಡ್ತೀನಿ, ಯಾಕಂದರೆ ನಾನು ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಡ್ಯಾನ್ಸ್ ಕ್ಲಾಸಿಗೆ ಹೋಗಬೇಕು, ಪಿಯಾನೋ ಕ್ಲಾಸಿಗೆ ಸೇರಬೇಕು ಅಂತಿದ್ದೀನಿ ಅಂತ ಹೇಳಿದ್ಲು. ಸರಿ ನೋಡು ಅಂತ ಹೇಳ್ದೆ.
ರಾಮನವಮಿ ಎಲ್ಲ ಮುಗಿದು ನೈಟೇ ನಮ್ಮೂರಲ್ಲಿ ಮದುವೆ ಇತ್ತು, ನಮ್ಮ ರಿಲೇಷನ್ ಅವ್ರದ್ದೇ. ನಾನು ಡ್ರೆಸ್ಸು ಎಲ್ಲ ಬಟ್ಟೆ ಸೀರೆ ಎಲ್ಲ ಇಲ್ಲೇ ಬ್ಯಾಗಲ್ಲಿ ದೊಡ್ಡ ಬ್ಯಾಗಲ್ಲಿ ಇಟ್ಟೋಗಿದ್ದೆ. ಆದ್ದರಿಂದ ನಾನು ಮದುವೆಗೆ ಹೋಗೋಕ್ಕಾಗಲಿಲ್ಲ, ನಮ್ಮ ರಿಲೇಷನ್ ಅವ್ರದ್ದೇ ಇದ್ದಿದ್ದು. ನೈಟ್ ಮಾತ್ರ ಡ್ರೆಸ್ ಹಾಕ್ಕೊಂಡು ಹಾಗೆ ಊಟ ಮಾಡಿಕೊಂಡು ಬಂದಿದ್ದಾಯಿತು. ಇವಾಗ ಬೆಳಗ್ಗೆ ಎಲ್ಲರೂ ಹೋದರು.
ಬರೋವರೆಗೂ ಬಿಡಲೇ ಇಲ್ಲ ಅವಣ್ಣ. ನಮಗೆ ಮೊದಲು ನಾವು ಚಿಕ್ಕವರಿದ್ದಾಗ ಅವಣ್ಣ ಟ್ಯೂಷನ್ ಹೇಳ್ಕೊಡ್ತಾಯಿದ್ರು. ಆ ಅಣ್ಣನ ತಮ್ಮಂದೇ ಇದ್ದಿದ್ದು. ನಮ್ಮ ಅಮ್ಮನ ಕಡೆಯಿಂದ ನಮಗೆ ರಿಲೇಷನ್ ಆಗಬೇಕು. ಆದ್ದರಿಂದ ನಮ್ಮಮ್ಮ ನಮ್ಮತ್ತೆ ಎಲ್ಲರೂ ಹೋದರು. ನಾನು ನನ್ನ ತಮ್ಮನ ಹೆಂಡ್ತಿ ಮಾತ್ರ ಹೋಗಲಿಲ್ಲ, ಮನೆಯಲ್ಲೇ ಇದ್ವಿ. ನೀವು ಹೋಗಿ ಬರ್ರಿ ಅಂತ ಅಂದ್ಬಿಟ್ಟು. ಹಾಗಾಗಿ ಮದುವೆಗೆ ನಾನು ಹೋಗಿರಲಿಲ್ಲ, ನನ್ನ ಮಗಳು ಹೋಗಿದ್ಲು. ಅದರಿಂದ ಅಲ್ಲೊಂದು ಇಲ್ಲೊಂದು ಕ್ಲಿಪ್ಪಿಂಗ್ ತೊಗೊಂಬಂದಿದ್ಲು, ಅದನ್ನೇ ಆ್ಯಡ್ ಮಾಡಿದೆ. ಅದಾದಮೇಲೆ ಇದು ಸಂಜೆ ಮದುವೆ ಇದ್ದಿದ್ದ ದಿನ ಸಂಜೆ ನಮ್ಮ ಅತ್ತೆ ಮಗಳ ಮನೆಗೆ ಹೋಗಿದ್ವಿ, ನಮ್ಮ ಚಿಕ್ಕತ್ತೆ ಮಗಳ ಮನೆಗೆ ಹೋಗಿದ್ವಿ. ದುರ್ಗದಲ್ಲೇ ಇರೋದು. ಆದ್ದರಿಂದ ಹಾಗೆಯೇ ಅವ್ರ ಮನೇಲಿ ಏನು ಜಾಸ್ತಿ ವೀಡಿಯೋ ಮಾಡಲಿಲ್ಲ. ಡ್ಯೂಟಿಗೆ ಉಟ್ಕೊಂಡು ಹೋಗೋ ಸೀರೆ ಎಲ್ಲ ಒಂದು ಕಡೆಗೆ ಇಟ್ಟಿದ್ರು. ಆದ್ದರಿಂದ ಅದನ್ನೊಂದು ವೀಡಿಯೋ ಮಾಡಿದೆ. ಎಷ್ಟೊಂದು ಸೀರೆ ಇತ್ತು ಅಂದರೆ ಅಪ್ಪ, ಅವ್ರ ಮನೇಲಿ ತುಂಬ ಜನ ಇರೋದ್ರಿಂದ, ಅವ್ರ ಹಸ್ಬೆಂಡು ಅವರು ಎಲ್ಲರೂ ಮನೇಲೇ ಇರೋದ್ರಿಂದ ನಾನು ಜಾಸ್ತಿ ವೀಡಿಯೋ ಮಾಡಲಿಲ್ಲ, ಏನು ಅಂದ್ಕೊತಾರೋ ಏನಂತ ಅಂದ್ಬಿಟ್ಟು. ಆದ್ದರಿಂದ ಇನ್ನೂ ಮೈಸೂರು ಸಿಲ್ಕ್ ಸೀರೆ ಎಲ್ಲ ತೊಗೊಂಡಿದ್ರು, ಚೆನ್ನಾಗಿತ್ತು. ಆಮೇಲೆ ಲಾಸ್ಟಲ್ಲಿ ಮಾಡ್ಕೊಳ್ಳೆ ವೀಡಿಯೋ ಅಂತ ಹೇಳಿದ್ಕೆ ಮಾಡಿದೆ, ಇಲ್ಲಾಂದಿದ್ರೆ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಅದಾದಮೇಲೆ ನಮ್ಮ ಅಕ್ಕ ದಾವಣಗೆರೆಯಿಂದ ಬಂದಿದ್ಲು. ಎಲ್ಲರೂ ಏನಕ್ಕೆ ಬಂದಿದ್ದಾರೆ ಅಂದರೆ, ನಂದು ಹರಕೆ ಇತ್ತು ದೇವ್ರಿಗೆ, ಆದ್ದರಿಂದ ಎಲ್ಲ ಬರ್ತಾ ಇದ್ದಾರೆ. ನಮ್ಮ ಅಕ್ಕ ಬಂದಿದ್ಲು ದಾವಣಗೆರೆಯಿಂದ, ಮಕ್ಕಳು ಕರ್ಕೊಂಡು. ನಮಗೆ ಒಂದು ಸ್ವಲ್ಪ ಪರ್ಚೇಸಿಂಗ್ ಎಲ್ಲ ಇತ್ತು ಜಾತ್ರೆಗೆ. ನೆಕ್ಸ್ಟ್ ಡೇನೇ ಹೋಗ್ಬೇಕಾಗಿರೋದ್ರಿಂದ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ತರಕಾರಿ ಎಲ್ಲ ತೊಗೊಬೇಕಾಗಿತ್ತು. ಆದ್ದರಿಂದ ಅದನ್ನೆಲ್ಲ ತಗೊಂಡು ಅವಳು ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಎಲ್ಲ ತಗೊಂಡು ನಾನು ನಮ್ಮ ಅಕ್ಕ ಎಲ್ಲನೂ ತಗೊಂಡು ಇತ್ಲ ಹಂಗೆ ಬಂದ್ವಿ. ಅವ್ರ ಪಾಪ ಊಟ ಮಾಡಿರಲಿಲ್ಲ ಅಂತೆ. ಅಲ್ಲ ಮತ್ತೆ ಮನೆಗೆ ಊಟ ಮಾಡಿ ಅಂದರೆ ಬೇಡ ಅಂತ ಅಂದ್ಲು. ಆದ್ದರಿಂದ ನಾನು ಊಟ ಮಾಡ್ಕೊಂಬಂದೆ. ನಮ್ಮ ಅತ್ತೆ ಮಗಳು ಹುಣ್ಸೆ ಚಿಗುರು ಸಾರು, ಮುದ್ದೆ, ಅನ್ನ ಎಲ್ಲ ಮಾಡಿದ್ಲು. ಊಟ ಮಾಡಿಕೊಂಡು ಬಂದೆ. ಇವ್ರು ಮಾತ್ರ ಮಾಡ್ಕೊಳ್ಳಿಲ್ಲ ಊಟ. ಆದ್ದರಿಂದ ಅಲ್ಲಿ ಬೇಕ್ರಿಯಲ್ಲಿ ನಮ್ಮ ಅಣ್ಣನ ಮಗ ಬೇರೆ ಬಂದಿದ್ದ. ನಮ್ಮ ದೊಡ್ಡತ್ತಿಗೆ ಮಗಳಿಗೆ ಚೆನ್ನಾಗಿರ್ಲಿಲ್ಲಲ್ಲ, ಅವನು ನಮ್ಮ ಅಣ್ಣನ ಜೊತೆಗೆ ಬಂದಿದ್ದ, ಅಳ್ತಿದ್ದ. ನಾವು ಅಲ್ಲಿರೋದು ನೋಡಿಬಿಟ್ಟು ನಮ್ಮ ಜೊತೆಗೆ ಗಾಡಿಯಲ್ಲಿ ಕಳಿಸ್ದ. ಅವನು ತುಂಬಾ ಅಳ್ತಿದ್ದ. ಆದ್ದರಿಂದ ಅವನು ನನಗೆ ಏನಾದರೂ ಕೊಡಿಸು ಅಂತ, ಏನಾದರೂ ಕೊಡಿಸಿದ್ರೆ ಸುಮ್ಮನೆ ಆಗ್ತಾನೆ ಅಂತ ಅಂದ್ಬಿಟ್ಟು ಅಲ್ಲಿ ಹೋಗಿ ಅವಳು ಎಗ್ ಪಪ್ಸು ಏನೇನೋ ಕೊಡಿಸ್ತೀನಿ ಅಂತ ಅಂದ್ಲು. ಅಲ್ಲಿ ಅದೆಲ್ಲ ತಗೊಂಡು ಬಂದ್ವಿ. ನನ್ನ ಮಗ ಜ್ಯೂಸ್ ಕೇಳ್ತಾ ಇದ್ದ, ಹಾಗೆಯೇ ಜ್ಯೂಸ್ ಎಲ್ಲ ಕೊಡಿಸ್ಕೊಂಡು ಊರಿಗೆ ಬಂದ್ವಿ. ಇದೊಂದು ಚಿಕ್ಕ ವಿಡಿಯೋ ಆಗಿತ್ತು. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ thank you for watching. Bye bye.